ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ seven pillars of relationship according to psychology ಈ ಒಂದು ಟಾಪಿಕ್ ಬಗ್ಗೆ ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ರಿಲೇಷನ್ಶಿಪ್ನಲ್ಲಿ ಯಾವ ಏಳು ವಿಚಾರಗಳು ಇರಲೇಬೇಕಾಗತ್ತೆ, ಇದ್ರ ಬಗ್ಗೆನೇ ನಾನು ನಿಮಗೆ ಕೂಲಂಕುಷವಾಗಿ ಯಾಕಿರಬೇಕು, ಇದ್ರೆ ಏನು ಬೆನಿಫಿಟ್ಸ್ ಆಗುತ್ತೆ ಅನ್ನುವ ಎಕ್ಸ್ಪ್ಲನೇಷನ್ ಕೊಡ್ತಾ ಬರ್ತೀನಿ. ಸೊ ಈ ಒಂದು ರಿಲೇಷನ್ಶಿಪ್ ಮತ್ತು ಸೈಕಾಲಜಿಕಲ್ ಫೀಲ್ಡ್, ಕೌನ್ಸಿಲಿಂಗ್ ಫೀಲ್ಡ್ನಲ್ಲಿ ನಾನು ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. ಕೇಸಸ್ ಕೂಡ ಅಷ್ಟೇ ಹ್ಯಾಂಡಲ್ ಮಾಡಿದ್ದೀನಿ. ಸೊ ಎಲ್ಲ ರೀತಿಯಾದ ಎಕ್ಸ್ಪೀರಿಯನ್ಸ್ ಪ್ರಕಾರವಾಗಿ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ಸೊ ನೀವೇನೇ ನಾನು ಎಕ್ಸ್ಪ್ಲೇನ್ ಮಾಡೋದು ಕೇಳ್ತಾ ಇರ್ಬೋದು, ಅದೆಲ್ಲ ಒಂದಲ್ಲ ಒಂದು ರೀತಿಯಾದ ನಿಜ ಜೀವನದಲ್ಲಿ ನೀವೇನು ಅನುಭವಿಸ್ತಿರ್ತೀರಾ ಅದಕ್ಕೆ ಖಂಡಿತವಾಗ್ಲೂ ಕನೆಕ್ಟ್ ಮಾಡ್ಕೋಬೋದು ಸುಲಭವಾಗಿ ಬೇಸಿಕ್ಲಿ. So let's start. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರೂ ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ಮೊದಲನೆಯ ಬುನಾದಿ ಪಿಲ್ಲರ್, ಸೆವೆನ್ ಪಿಲ್ಲರ್ಸ್ನಲ್ಲಿ ಫಸ್ಟ್ ಪಿಲ್ಲರ್ ಏನಾಗುತ್ತೆ ಅಂದರೆ ಕಮ್ಯುನಿಕೇಷನ್. ನಿಮ್ಮ ಮಾತು, ನಿಮ್ಮ ಮಾತುಕತೆ ಹೇಗಿದೆ ನಿಮ್ಮ ಪಾರ್ಟ್ನರ್ ಜೊತೆ, ಇದು ಮುಖ್ಯವಾಗುತ್ತೆ. ಯಾವುದೇ ಒಂದು ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಅದು ಒಂದು ಒಳ್ಳೆಯ ದಾರಿ ದಾರೀಲಿ ಹೋಗ್ತಾ ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಅವ್ರು ಹೇಗೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದಾರೆ, ಹೇಗೆ ಸ್ಪಂದಿಸ್ತಾ ಇದ್ದಾರೆ ನಿಮ್ಮ ಹತ್ರ, ಮತ್ತು ನಿಮ್ಮ ಮಾತನ್ನ ಕೇಳ್ತಾ ಇದ್ದಾರಾ, ನೀವು ಅವ್ರ ಮಾತನ್ನ ಕೇಳ್ತಾ ಇದ್ದೀರಾ? ಈ ಒಂದು ವಿಚಾರ ಎಷ್ಟೋ ಜನ ಮರ್ತು ಬಿಡ್ತಾರೆ. ಎಷ್ಟೋ ರಿಲೇಷನ್ಶಿಪ್ನಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ತುಂಬ ಸೈಲೆನ್ಸ್ ಇರುತ್ತೆ, ಮಾತೇ ಆಡಿದ್ರಲ್ಲ, ಎಷ್ಟೋ ದಿನಗಳು ಮಾತು ಬಿಟ್ಟಿರ್ತಾರೆ. ಯಾಕೆ ಹೀಗೆ ಅಂದರೆ ಏನೋ ಕೋಪ, ಏನೋ ಮನಸ್ತಾಪ, ಸೊ ಆ ಒಂದು ಕಾರಣಗಳಿಂದನೂ ಕೂಡ ಮಾತು ಬಿಟ್ಟಿರ್ತಾರೆ. ಸೊ ಒಂದು ಏನು ಅರ್ಥ ಮಾಡ್ಕೋಬೇಕಾಗತ್ತೆ ಅಂದರೆ, ಕಮ್ಯುನಿಕೇಷನ್ ಇದೆಯಲ್ಲ, ನೀವು ಎಷ್ಟು ಮಾತಾಡ್ತೀರಾ ಅಷ್ಟು ಕ್ಲಾರಿಟಿ ಸಿಗುತ್ತೆ. ಒಂದೊಂದು ಸಲ ನಿಮಗೆ ನೀವೇನೋ ಅರ್ಥ ಮಾಡ್ಕೊಂಡಿರ್ತಾರೆ, ನೀವೇನೋ ಅರ್ಥ ಮಾಡ್ಕೊಂಡಿರ್ತೀರ, ಅವ್ರೇನೋ ಬೇರೆ ಉದ್ದೇಶದಲ್ಲಿ ಹೇಳಿರ್ತಾರೆ. ಅವ್ರು ನಿಮಗೆ ಹರ್ಟ್ ಮಾಡಬೇಕು ಅಂತ ಹೇಳಿರಲ್ಲ, ಆದರೆ ನಿಮ್ಗೆ ಹರ್ಟ್ ಆಗಿರುತ್ತೆ. ಸೊ ನಿಮಗೆ ಏನು ಅವರ ಉದ್ದೇಶ ಅನ್ನೋದು ಕೂಡ ಅರ್ಥ ಆಗೋದೇನೆ ಕ್ಲಾರಿಫಿಕೇಷನಿಂದ. ಕ್ಲಾರಿಫೈ ಮಾಡ್ಕೊಳ್ಳಿ, ಅವ್ರು ಯಾವ ಒಂದು ಉದ್ದೇಶದಲ್ಲಿ ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ. ಏನೋ ನಿಮಗೆ ಬೇಜಾರಾಗ್ತಾ ಇದೆ ಅಂದರೆ ಅವ್ರು ಹೇಳ್ತಾ ಇರೋದು ನೀವು ಹೇಳಿದ್ರ ಅರ್ಥ ಇದೇನಾ ಅಂತ ನೀವು ಅವ್ರನ್ನ ಕೇಳಬೇಕಾಗತ್ತೆ. ನನಗೆ ಈ ಥರ ಅನ್ನಿಸ್ತಾ ಇದೆ ನೀವು ಮಾತಾಡ್ತಾ ಇರೋದು, ಅದು ನಿಜಾನೇನಾ ಅಂತ ಆಗಾಗ ಒಂದು ಸ್ವಲ್ಪ ಅವ್ರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ಒಂದೊಂದು ಸಲ ಕನ್ಕ್ಲೂಷನ್ಗೆ ಬಂದುಬಿಡ್ತೀರಾ, ಮಾತಾಡುವಾಗ ಏನೋ ಹೇಳ್ತಾರೆ, ನೀವೇನೋ ಅರ್ಥ ಮಾಡ್ಕೊಂಡು ಕನ್ಕ್ಲೂಷನ್ಗೆ ಬಂದುಬಿಟ್ಟಾದ ನಂತರ ಆ ರಿಲೇಷನ್ಶಿಪ್ ಸ್ಪಾಯ್ಲ್ ಆಗೋಗುತ್ತೆ.
ಸೊ ಎಷ್ಟು ಓಪನ್ ಆಗಿ ಕಮ್ಯುನಿಕೇಷನ್ ಇಟ್ಕೊಳ್ತೀರಾ ಅಷ್ಟು ಇಬ್ಬರು ಕೂಡ ಖುಷಿಯಾಗಿ ಇರ್ತೀರ. ಯಾಕಂದರೆ ಯಾಕಿರಲ್ಲ, ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಪ್ರಾಬ್ಲಮ್ಸ್ ಸೊಲ್ಯೂಷನ್ಸ್ ಬೇಕು ಅಂದರೆ ಅವ್ರ ಜೊತೆ ಮಾತಿರಬೇಕಾಗತ್ತೆ. ಎರಡನೇದೇನಾಗುತ್ತೆ ಅಂದರೆ ಟ್ರಸ್ಟ್. ಎರಡನೆಯ ಪಿಲ್ಲರ್ ರಿಲೇಷನ್ಶಿಪ್ನಲ್ಲಿ ಟ್ರಸ್ಟ್, ನಂಬಿಕೆ. ನೀವು ನಂಬಿಕೆನ ಉಳಿಸ್ಕೋಬೇಕು, ಅವರು ಹಾಗೆ ನಂಬಿಕೆನ ಉಳಿಸ್ಕೋಬೇಕು. ಈ ಒಂದು ಟೈಮ್ನಲ್ಲಿ ನಂಬಿಕೆನ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಎಷ್ಟೋ ಒಂದೊಂದು ಒಂದೊಂದು ವಿಚಾರದಲ್ಲಿ ಏನಾಗುತ್ತೆ ಅಂದರೆ, ನೀವು ಕೆಲ್ಸಕ್ಕೆ ಹೋಗ್ತಿರ್ತೀರ, ಅವರು ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಸೊ ಡಿಸ್ಟ್ರಾಕ್ಷನ್ ಜಾಸ್ತಿ ಆಗೋಗುತ್ತೆ, ಬೇರೆಯವ್ರ ಕಡೆ ಗಮನ ಜಾಸ್ತಿ ಆಗೋಗುತ್ತೆ, ಮುಚ್ಚುಮರೆ, ಅಫೇರ್ಸ್ ಇದು ಆಗಬಹುದು, ಎಕ್ಸ್ಟ್ರೀಮ್ ಲೆವೆಲ್ಗೆ ಮ್ಯಾನಿಪ್ಯುಲೇಷನ್ ಆಗಬಹುದು. ಹಾಗೂ ಸುಳ್ಳು ಹೇಳೋದ್ರಲ್ಲಿ ಏನಿದೆ, ನನ್ನ ಪಾರ್ಟ್ನರ್ ಬೇಜಾರಾಗೋಗುತ್ತೆ ನಾನು ನಿಜ ಹೇಳಿದ್ರೆ, ಅದಕ್ಕೆ ನಾನು ಸುಳ್ಳು ಹೇಳ್ಬಿಡ್ತೀನಿ ಅಂತ ನೀವು ಸುಳ್ಳಿನ ಹಾದಿ ಹಿಡ್ಕೊಳ್ಳೋದು. ಒಂದೊಂದು ಸಲ ಒಂದು ಚಿಕ್ಕ ಸುಳ್ಳಿಂದ ಶುರು ಆದಾಗ ಅದು ನಿಲ್ಲದೆ ದೊಡ್ಡ ದೊಡ್ಡ ವಿಚಾರಗಳಿಗೆ ಸುಳ್ಳು ಹೇಳ್ತಾ ಹೋಗ್ತೀರಾ. ಯಾವಾಗ ಸುಳ್ಳೇ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಾ ಆ ಒಂದು ಕನೆಕ್ಷನಲ್ಲಿ, ಆವಾಗ ಇಬ್ಬರು ಕೂಡ ನೋವು ಅನುಭವಿಸ್ತೀರಾ. ಯಾಕಂದರೆ ನೀವು ಸುಳ್ಳು ಹೇಳಿದ್ರಿ ಅಂತ ನಿಮಗೂ ನೋವಾಗುತ್ತೆ, ಅವರು ಅವ್ರಿಗೆ ಮೋಸ ಮಾಡಿದ್ರಿ ಅಂತ ನಿಮಗೂ ಬೇಜಾರಾಗುತ್ತೆ, ಹಾಗೂ ಅವ್ರಿಗೂ ಒಂದಿನ ಗೊತ್ತಾಗೇ ಆಗುತ್ತೆ. ಯಾವ ಯಾವತ್ತೇ ಇದ್ರೂ ಗೊತ್ತಾಗಲೇಬೇಕಾಗತ್ತೆ. ಒಂದೊಂದು ನಿಮ್ಗೆ ಅನ್ಸ್ಬೋದು ಅವ್ರಿಗೇನು ಗೊತ್ತಾಗುತ್ತೆ, ಯಾರೂ ಅಷ್ಟು ಮೂರ್ಖರಾಗಿರೋದಿಲ್ಲ ಲೈಫ್ನಲ್ಲಿ. ಮೂರ್ಖತನ ಇರೋದು ನೀವು ಅಂದ್ಕೊಂಡಿರ್ತೀರ, ಮೂರ್ಖತ್ವದಿಂದ ಅವ್ರು ನಂಬ್ತಾ ಇದ್ದಾರೆ ನೀವೇನು ಹೇಳ್ತಿದ್ರು, ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ನಿಮ್ಮ ಮೇಲೆ ಆ ವಿಶ್ವಾಸದಿಂದ ಅವ್ರು ನೀವೇನು ಹೇಳಿದ್ರು ಅವ್ರು ಕೇಳ್ತಾ ಇರ್ತಾರೆ. ಆದರೂ ಒಂದು ಪಾಯಿಂಟ್ ಬರುತ್ತೆ, ನೀವು ಹೇಳೋದನ್ನ ಅವರು ಒಂದು ರೀತಿಯಾದ ಅಸಮಾಧಾನ ಅಥವಾ ನಿಮ್ಮ ಮೇಲೆ ನಂಬಿಕೆ ಹೋಗುವ ಒಂದು ಸನ್ನಿವೇಶ ಬರ್ಬೋದು. ಆವಾಗ ನೀವೇನು ಮಾಡ್ತೀರಾ? ಸೊ ಏನೇ ಆಗಿರಲಿ ನಿಜ ಹೇಳ್ಬಿಡಿ. ಒಂದೊಂದು ಸಲ ಏನಾಗೋಗುತ್ತೆ ಅಂದರೆ, ನೀವು ಹೇಳುವ ಕಹಿ ಸತ್ಯ ಕೂಡ ರಿಲೇಷನ್ಶಿಪ್ನ ಬ್ರೇಕ್ ಮಾಡುತ್ತೆ. ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅದು ನಿಮ್ಮ ಕೈನಲ್ಲೇ ಇದೆ. ಸಿ, ಬ್ರೇಕ್ ಮಾಡೋದು ಈಸಿ, ಯಾವುದೇ ಕನೆಕ್ಷನ್ ಆಗಿರಲಿ ಬ್ರೇಕಿಂಗ್ is very easy. ಆದರೆ ಅದನ್ನ ಜೋಡಿಸುವುದಿದೆಯಲ್ಲ, ಎಫರ್ಟ್ಸ್ ತುಂಬ ಆಗುತ್ತೆ. ಒಬ್ಬೊಬ್ಬರು ನಂಬಿಕೆನ ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ ಒಂದೊಂದು ರಿಲೇಷನ್ಶಿಪ್ನಲ್ಲಿ. ಅದನ್ನು ನೋಡಿದ್ದೀನಿ ನಾನು, ನಂಬಿಕೆನೇ ಹೋಗ್ಬಿಟ್ಟಿರುತ್ತೆ. ನನ್ನ ಹತ್ರ ಬರುವಂಥ ಕ್ಲೈಂಟ್ಸ್ ಹೇಳ್ತಾರೆ, ನನಗೆ ಅವಳ ಮೇಲೆ ನಂಬಿಕೆನೇ ಇಲ್ಲ, ನನಗೆ ನನ್ನ ಹಸ್ಬೆಂಡ್ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನಂಬಿಕೆ ಅನ್ನೋದು ಒಂದೊಂದು ಸಲ ಬ್ರೇಕ್ ಆದಾಗ ಅದು ಮತ್ತೆ ರೀಬಿಲ್ಡ್ ಆಗೋದು ಕಷ್ಟ ಆಗುತ್ತೆ. ಎಲ್ಲನೂ ಅನುಮಾನವಾಗಿ ನೋಡ್ತಾರೆ. ಅದನ್ನು ನೀವು ಹೇಗೆ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅಂದರೆ, ನೀವು ಎಷ್ಟು ಓಪನ್ ಆಗಿರ್ತೀರಾ ಅಷ್ಟು ಒಳ್ಳೇದಾಗತ್ತೆ. ಈಗ ನೀವೇನೋ ಒಂದು ಸುಳ್ಳು ಹೇಳಿ ಸಿಕ್ಕಾಕೊಂಡಿದ್ದೀರಾ ಅಂದಾಗ, ನೀವು ನಿಜ ಹೇಳಿದಾಗೂ ಅವರು ನಂಬಿಕೆ ಇಟ್ಕೊಳ್ಳಲ್ಲ, ಅವರು ಅನುಮಾನಾಸ್ಪದವಾಗಿ ವರ್ತಿಸ್ತಾ ಹೋಗ್ತಾರೆ ನಿಮ್ಮ ಮೇಲೆ.
ಸೊ ಆ ಟೈಮ್ನಲ್ಲಿ ನೀವು ಪ್ಯಾನಿಕ್ ಆಗದೆ ಅದನ್ನು ಕೂಡ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆ ನಂಬಿಕೆನ ರೀಗೇನ್ ಮಾಡ್ಕೊಳ್ಳೋದು ಕೂಡ ಪೇಷನ್ಸ್ ಮುಖ್ಯವಾಗತ್ತೆ. ನೀವೇನಾದರೂ ನಿಮ್ಮ ಫೋನ್ ವಿಚಾರದಲ್ಲಿ ಜಗಳ ಆಗಿದೆ, ಫೋನಿಂದ ಏನೋ ಅವ್ರಿಗೆ ಮುಚ್ಚುಮರೆ ಇಟ್ಕೊಂಡಿದ್ದೀರಾ, ಅದರಿಂದ ಅವ್ರಿಗೆ ಗೊತ್ತಾಗಿದೆ ಅಂದಾಗ ಆ ಫೋನ್ನ ಒಂದು ಸ್ಕ್ರೀನ್ ಲಾಕ್ ಇರುತ್ತಲ್ಲ, ಅದನ್ನು ತೆಗೆದುಬಿಡಿ, ಟ್ರಾನ್ಸ್ಪರೆಂಟ್ ಆಗಿರಿ. ಆ ನಂಬಿಕೆನ ಗೇನ್, ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅವ್ರ ನಂಬಿಕೆ ಮತ್ತೆ ನೀವು ಸೃಷ್ಟಿ ಮಾಡ್ಕೋಬೇಕಾದ್ ಮತ್ತೆ ಕ್ರಿಯೇಟ್ ಮಾಡಬೇಕು ಅಂದಾಗ, ನಾನು ಆಗಲೇ ಹೇಳಿದಾಗೆ ಫೋನಿನಿಂದಾನೇ ಜಗಳ ಬರ್ತಾ ಇದೆ, ಫೋನಿನಿಂದಾನೇ ಮಾತುಕತೆ ಎಲ್ಲೆಲ್ಲಿಗೋ ಹೋಗ್ತಾ ಇದೆ ಅಂದಾಗ ಸ್ಕ್ರೀನ್ ಲಾಕ್ನ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಅವ್ರು ಯಾವಾಗ ಫೋನ್ ಕೊಡು ಅಂತ ಕೇಳ್ತಾರೆ, ಕೊಟ್ಟುಬಿಡಿ. ಅಥವಾ ಅವರು ಇನ್ನೊಂದೊಂದು ಸಲ ಏನಾಗುತ್ತೆ ಅಂದರೆ ಕೇಳ್ತಾರೆ, ಏನು ಮಾಡ್ತಿದ್ದೆ ನೀನು, ಯಾಕೆ ಸುಳ್ಳು ಹೇಳಿದೆ, ಕ್ಲಾರಿಫಿಕೇಷನ್ ಕೇಳ್ಬೋದು, ಅದಕ್ಕೆ ಕ್ಲಾರಿಫಿಕೇಷನ್ ಕೊಡಿ. ಸೊ ನಿಮ್ಮ ಕೈಲಾಗುವ ಹಾಗೆ ಎಷ್ಟು ನಿಮ್ಮ ನಿಮ್ಮ ವಿಚಾರವಾಗಿ ನೀವೇನು ಮಾಡೋಕ್ಕಾಗುತ್ತೆ ಮಾಡ್ತಾ ಹೋಗಿ. ಬಟ್ ಅಫ್ಕೋರ್ಸ್ ಎಕ್ಸ್ಟ್ರೀಮ್ ಏನೇ ಆಗಿರಲಿ ಅದು ಯಾರಿಗೇ ಆದರೂ ಇರಿಟೇಷನ್ ಆಗುತ್ತೆ. ನಿಮ್ಮ ಪಾರ್ಟ್ನರ್ ನಿಮಗೆ ಆ ಥರದ್ದೊಂದು ಎಕ್ಸ್ಟ್ರೀಮ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂದರೂ ಕೂಡ it is not a good sign. But ನಾನೇನು ಹೇಳ್ತಾ ಇದ್ದೀನಿ ಅಂದರೆ, if you feel ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಅವ್ರಿಗೆ ಆ ನಂಬಿಕೆ ಹೋಗ್ತಾ ಇದೆ ಅಂದರೆ ಅದನ್ನು ಮತ್ತೆ ತೊಗೊಳಕ್ಕೆ ನೀವೇನೇನು ಮಾಡ್ಬೋದು ಆ ಎಲ್ಲ ಎಫರ್ಟ್ಸ್ನ ನೀವು ಹಾಕಬೇಕಾಗತ್ತೆ. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ ಗೌರವ, ರೆಸ್ಪೆಕ್ಟ್ ಅನ್ನೋದು ನಾನು ಮುಂಚೆ ವೀಡಿಯೋಸ್ನಲ್ಲೂ ಮಾಡಿದ್ದೀನಿ ಎಷ್ಟೋ ಈ ಒಂದು ಟಾಪಿಕ್ ಬಗ್ಗೆ. Respect is very much important. ಏನಿಲ್ಲ ಅಂದರೂ ನಿಮ್ಮ ಒಂದು ದೃಷ್ಟಿ, ನೀವು ಅವ್ರ ಅವ್ರ ಹತ್ರ ಹೇಗೆ ಮಾತಾಡ್ತಿದ್ದೀರಾ ಅದರಲ್ಲೂ ಕೂಡ ನೀವು ಮರ್ಯಾದೆ ಇಲ್ಲದೆ ಮಾತಾಡೋದು, ಅಥವಾ ಅವ್ರಿಗೆ ಬೇಜಾರಾಗೋ ಹಾಗೆ ನಡ್ಕೊಳ್ಳೋದು, ಅಥವಾ ಒಂದು ಕಡೆ ಹೋಗುವಾಗ ಕೆಟ್ಟದಾಗಿ ಡ್ರೆಸ್ ಮಾಡ್ಕೊಂಡು ಹೋಗಿ ಅವ್ರ ರೆಸ್ಪೆಕ್ಟ್ಗೆ ಕುತ್ತು ತರೋದು, ಇದೆಲ್ಲ ಕೂಡ ಚಿಕ್ಕ ಚಿಕ್ಕ ವಿಷಯಗಳೇ ನಾನು ನಿಮ್ಗೆ ಹೇಳ್ತಾ ಇರೋದು. ಬಟ್ ಅದೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ವಿಷಯ ಆಗುತ್ತೆ. ಸೊ ರೆಸ್ಪೆಕ್ಟ್ ಅನ್ನೋದು ಎಷ್ಟೋ ಬಗೆಯ ಒಂಥರ ವಿಚಾರವಾಗಿ ನೀವು ನೋಡಬೇಕಾಗತ್ತೆ. ನೀವು ಹೇಗೆ ಅವ್ರನ್ನ ಮಾತಾಡಿಸ್ತಿದ್ದೀರಾ ಹಾಗೂ ಅವರ ಸಂಬಂಧಿಕರನ್ನು, ಅವರ ಫ್ಯಾಮ್ಲಿನ ಹೇಗೆ ನೋಡ್ತಾ ಇದ್ದೀರಾ, ಅದು ಕೂಡ ನೀವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀರಾ ಅನ್ನುವಂಥ ವಿಚಾರ ಅರ್ಥ ಮಾಡ್ಕೋಬೇಕಾಗತ್ತೆ. ಬೇರೆ ಬೇರೆ ಲೆವೆಲ್ಸಲ್ಲಿ ಈ ಒಂದು ಗೌರವ ಹೋಗುತ್ತೆ. ಅವರ ಕೆಲಸಕ್ಕೆ ನೀವು ಎಷ್ಟು ಮರ್ಯಾದೆ ಕೊಡ್ತಾ ಇದ್ದೀರಾ, ಕೇವಲವಾಗಿ ನೋಡ್ತಾ ಇದ್ದೀರಾ ಅವ್ರ ಕೆಲಸನ, ಇದು ಮ್ಯಾಟರ್ ಆಗುತ್ತೆ. So respect are in many levels. ಎಲ್ಲ ಲೆವೆಲ್ಸ್ನಲ್ಲೂ ನೀವು ನಿಮ್ಮ ಕೈಲಿ ಆದಷ್ಟು ಒಂದು ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಲೇಬೇಕಾಗತ್ತೆ. ಇದು ಮೂರನೆಯ ಬುನಾದಿಯಾಗಿದೆ ರಿಲೇಷನ್ಶಿಪ್ಗೆ. ಆ ನಾಲ್ಕನೆಯ ವಿಚಾರ ಏನಾಗುತ್ತೆ ಅಂದರೆ ಎಂಪತಿ, ಸಹಾನುಭೂತಿ. ಸಹಾನುಭೂತಿ ಅಂದರೆ ಏನು? ಈಗ ನಿಮ್ಮ ಪೇಯ್ನ್ ನಿಮ್ಮ ಪಾರ್ಟ್ನರ್ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಹಾಗೆ ಅವರ ಪೇಯ್ನನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಅವ್ರಿಗೇನೋ ಒಂದು ಪ್ರಾಬ್ಲಮ್ ಬಂದಿದೆ, ನೀವು ನೀವು ಹೇಗೆ ಸ್ಪಂದಿಸ್ತಾ ಇದ್ದೀರಾ, ನಿಮಗೇನೋ ಪ್ರಾಬ್ಲಮ್ ಬಂದಿದೆ, ಅವ್ರು ಹೇಗೆ ಅದನ್ನು ಅರ್ಥ ಮಾಡ್ಕೊಂಡು ಸಪೋರ್ಟಿವ್ ಆಗಿದ್ದಾರೆ. ಒಂದೊಂದು ಸಲ ಹಣದ ಪ್ರಾಬ್ಲಮ್ ಆಗ್ಬೋದು, ಒಂದೊಂದು ಸಲ ಹೆಲ್ತ್ ಪ್ರಾಬ್ಲಮ್ಸ್ ಆಗ್ಬೋದು. ಅದನ್ನೆಲ್ಲ ಇಬ್ಬರು ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ಒಟ್ಟಿಗೆ ಹ್ಯಾಂಡಲ್ ಮಾಡ್ತಾ ಇದ್ದೀರಾ. ಈಗ ನಿನ್ನ ಪ್ರಾಬ್ಲಮ್ ನನ್ನ ಪ್ರಾಬ್ಲಮ್ ಅಲ್ಲ, ನನ್ನ ಪ್ರಾಬ್ಲಮ್ ಮಾತ್ರ ನನ್ನ ಪ್ರಾಬ್ಲಮ್ ಆಗುತ್ತೆ, ಈ ಥರ ಈಗೋಸೆಂಟ್ರಿಕ್ ಆಗಿದೆಯಾ, ಇದನ್ನೆಲ್ಲ ಯೋಚನೆ ಮಾಡ್ತಾ ಹೋಗಿ.
ಸೊ ಎಂಪತಿ ನೀವು ಹೇಗೆ ಸಾರ್ಟ್ ಔಟ್ ಮಾಡ್ತಾ ಇದ್ದೀರಾ? ನಿನ್ನ ಪ್ರಾಬ್ಲಮ್ಸ್ ನಿನ್ನ ಹತ್ರ ಇಟ್ಕೊ, ನನ್ನ ಹತ್ರ ತರಬೇಡ ಅಂತ ಒಂಥರ ಬೇಜಾರಾಗೋ ಹಾಗೆ ಮಾತಾಡ್ತಾ ಇದ್ದೀರಾ? ನಿಮ್ಗೆ ಅದೇನು ದೊಡ್ಡದು ಅನಿಸ್ದೇ ಇರ್ಬೋದು, ಇದು ಯಾಕೆ ನಾನು ಮಾತಾಡಬೇಕು ಅಂತ ನಿಮ್ ನಿಮ್ಗೆ ಅನಿಸ್ಬೋದು. ಹೆಲ್ತ್, ಒಂದೊಂದ್ಸಲ ಹೆಲ್ತ್ ಅಪ್ಸೆಟ್ ಆಗುತ್ತೆ ನಿಮ್ಮ ಪಾರ್ಟ್ನರ್ಗೆ. ಆ ಟೈಮ್ನಲ್ಲಿ ನೀವು ನೀವು ಅವ್ರನ್ನ ಹೇಗೆ ನೋಡ್ಕೊಳ್ತಾ ಇದ್ದೀರಾ? ನಿಮಗೆ ಅಪ್ಸೆಟ್ ಆದಾಗ ಹೆಲ್ತ್ ಅವ್ರು ಹೇಗೆ ನೋಡ್ಕೊಳ್ತಾ ಇದ್ದಾರೆ? ಆ ಟೈಮ್ನಲ್ಲಿ ಅಂದರೆ ಹಾರ್ಡ್ ಪ್ರಾಬ್ಲಮ್ಸ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಇಬ್ಬರು ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದೀರಾ? ಇಬ್ಬರು ಅರ್ಥ ಮಾಡ್ಕೊಳ್ತಾ ಇದ್ದೀರಾ ಒಬ್ಬರ ಪೇಯ್ನ್? ಒಂದೊಂದ್ಸಲ ವರ್ಕ್ ಸ್ಟ್ರೆಸ್ ಇರುತ್ತೆ, ನಿಮ್ಮ ಪಾರ್ಟ್ನರ್ನ ನೀವು ಏನು ಏನು ಕೇಳ್ತಾ ಇದ್ದೀರಾ, ಅದಕ್ಕೆ ನೀವು ಹೇಗೆ ಸಪೋರ್ಟಿವ್ ಆಗಿದ್ದೀರಾ, ನಿಮ್ಮ ಕಡೆಯಿಂದ ನೀವು ಏನು ಮಾಡಬಹುದು? ಸೊ ಇಂಥ ವಿಚಾರಗಳು. ಐದನೇದು ಒಂದು ಫೌಂಡೇಶನ್ ಏನಾಗುತ್ತೆ ಅಂದರೆ ಕ್ವಾಲಿಟಿ ಟೈಮ್. ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ತೀವಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ ಕೌನ್ಸಿಲಿಂಗ್ ಸೆಷನಲ್ಲಿ. ನಾನು ಯಾವಾಗಲೂ ಇರ್ತೀನಿ ಅವಳ ಜೊತೆ, ನಾನು ಯಾವಾಗಲೂ ನನ್ನ ಹಸ್ಬೆಂಡ್ ಜೊತೆ ಇರ್ತೀನಿ, ಆ ಥರ ಮಾತಾಡ್ತಾನೆ ಇರ್ತಾರೆ. ಆದರೆ ನೀವು ಏನು ಮಾಡ್ತಾ ಇದ್ದೀರಾ ಅವ್ರ ಜೊತೆ, ಯಾವ ರೀತಿಯಾದ ಮಾತುಕತೆ ನಡೀತಾ ಇದೆ? ಹಾಗೂ ಕ್ವಾಲಿಟಿ ಟೈಮ್ ಅಂದಾಗ ಮೇ ಬಿ ನೀವು ಅವ್ರ ಕೈ ಹಿಡ್ಕೊಂಡು ಒಂದು ಮೂವಿ ನೋಡೋದು ಒಂದು ಕ್ವಾಲಿಟಿ ಟೈಮ್ ಆಗುತ್ತೆ. ನೀವು ಜಸ್ಟ್ ಫೋನ್ ಹಿಡ್ಕೊಂಡು ಅವರು, ನೀವು ಫೋನ್ ಹಿಡ್ಕೊಂಡಿದ್ದೀರಾ, ಅವ್ರು ಟಿ ವಿ ನೋಡ್ತಾ ಇದ್ದಾರೆ, ಅದು ಹೇಗೆ ಕ್ವಾಲಿಟಿ ಟೈಮ್ ಆಗುತ್ತೆ? ಸೊ ಇಬ್ಬರು ಒಂದು ಆ್ಯಕ್ಟಿವಿಟಿ ಮಾಡೋದು ಕೂಡ ಒಂದು ಕ್ವಾಲಿಟಿ ಟೈಮ್ ಆಗುತ್ತೆ. ಇಬ್ಬರು ಹೊರಗಡೆ ಹೋಗಿ ಮೇ ಬಿ ಶಾಪಿಂಗ್ ಮಾಡೋದು ಅದು ಒಂದು ಕ್ವಾಲಿಟಿ ಟೈಮ್ ಆಗುತ್ತೆ. ನಿಮ್ಮ ನಿಮ್ಮ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ, ಅದನ್ನು ಹೇಗೆ ಫ್ರೂಟ್ಫುಲ್ಲಾಗಿ ಯೂಸ್ ಮಾಡ್ಕೊತಿದ್ದೀರಾ ಇಬ್ಬರು ಕೂಡ, ಇದು ಕ್ವಾಲಿಟಿ ಟೈಮ್ ಆಗುತ್ತೆ. ಸೊ ಇದಕ್ಕೂ ಕೂಡ ನೀವು ಎಷ್ಟು ಪ್ರಿಫರೆನ್ಸ್ ಕೊಡ್ತೀರಾ, ರಿಲೇಷನ್ಶಿಪ್ ಅಷ್ಟು ಸ್ಟ್ರಾಂಗ್ ಆಗುತ್ತೆ. ಇದೆಲ್ಲ ಇನಿಷಿಯಲ್ ಇಯರ್ಸ್ನಲ್ಲೇ ನೀವು ಅಂದರೆ ಮದುವೆ ಆದ ಕೆಲವು ವರ್ಷಗಳಲ್ಲೇ ಇದನ್ನೆಲ್ಲ ನೀವು ಒಂದು ರೂಲ್ಸ್ ಆಗಿ ಫಾಲೋ ಮಾಡ್ಕೊಂಡಾಗ ಇದು ಒಂದು ಅಭ್ಯಾಸ ಆಗೋಗುತ್ತೆ, ನಿಮ್ಗೆ ಅದು ಕಷ್ಟ ಅನಿಸೋದೇ ಇಲ್ಲ. ಯಾಕಂದರೆ ಒಂದು ರಿಲೇಷನ್ಶಿಪ್ ಅಂದಾಗ ಎಫರ್ಟ್ಸ್ ಇದೆಯಲ್ಲ ನಿಮ್ಮ ಕಡೆಯಿಂದ ಹಾಕಲೇಬೇಕಾಗುತ್ತೆ, ಯಾವುದೇ ಒಂದು ವಿಚಾರ ಆಗಿರಲಿ. ನೀವೇನೋ ಒಂದು ಬೆಳೆಸಬೇಕು ಮನೇಲಿ ಅಂದಿದ್ದೀರಾ, ಅಂದ್ರೆ ಒಂದು ಗಿಡ ಬೆಳೆಸಬೇಕು ಅಂದರೂ ಕೂಡ ನಿಮ್ಮ ನಿಮ್ಮ ಟೈಮ್ ಕೊಡಬೇಕು. ಹಾಗೆ ನಿಮ್ಮ ರಿಲೇಷನ್ಶಿಪ್ಗೂ ಕೂಡ ನೀವು ಎಷ್ಟು ಟೈಮ್ ಕೊಡ್ತೀರಾ, ಅದನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರಾ, ಅಂದರೆ ನಿಮ್ಮ ಪಾರ್ಟ್ನರ್ನ ಮತ್ತು ಆ ರಿಲೇಷನ್ಶಿಪ್ನ. ಒಬ್ಬೊಬ್ರು ಏನು ಮಾತಾಡ್ತಾರೆ ಅಂದರೆ, ಇಲ್ಲ ನಾನು ಚೆನ್ನಾಗೇ ಇದ್ದೀನಿ ನನ್ನ ಹಸ್ಬೆಂಡ್ ಜೊತೆ, ನಾನು ಚೆನ್ನಾಗೇ ಇದ್ದೀನಿ ನನ್ನ ವೈಫ್ ಜೊತೆ ಅಂತ. ಬಟ್ ಅದು ಮ್ಯಾಟರ್ ಆಗೋದಿಲ್ಲ ಒಂದೊಂದು ಸಲ. ನೀವು ಚೆನ್ನಾಗಿದ್ದು ನಿಮ್ಮ ಹಸ್ಬೆಂಡ್ ವೈಫ್ ಜೊತೆ, ನಿಮ್ಮ ಅಂದರೆ ನಿಮ್ಮ ಅತ್ತೆ ಮಾವ ಜೊತೆ ಚೆನ್ನಾಗಿಲ್ಲದೆ ಇರೋದು, ಅವ್ರ ಹತ್ರ ಕೆಟ್ಟದಾಗಿ ನಡ್ಕೊಳ್ಳೋದು, ಅಥವಾ ಅವರು ನಿಮ್ಮ ಅತ್ತೆ ಮಾವ ನಿಮ್ಮ ಅಪ್ಪ ಅಮ್ಮನ ಜೊತೆ ಕೆಟ್ಟದಾಗಿ ನಡ್ಕೊಂಡಾಗೂ ಕೂಡ ಬ್ರೇಕ್ ಆಗೋಗುತ್ತೆ. ಸೊ ಒಂದು ಒಬ್ಬ ಪರ್ಸನ್ ಅಂದಾಗ ಅವ್ರ ಫ್ಯಾಮ್ಲಿನೂ ಮ್ಯಾಟರ್ ಆಗುತ್ತೆ, ಎಕ್ಸ್ಟೆಂಡೆಡ್ ಫ್ಯಾಮ್ಲಿ ಮ್ಯಾಟರ್ ಆಗುತ್ತೆ, ಅವ್ರ ಫ್ರೆಂಡ್ಸ್ ಮ್ಯಾಟರ್ ಆಗುತ್ತೆ. ಸೊ ಈ ವಿಚಾರಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆರನೇ ಒಂದು ಬುನಾದಿ ಏನಾಗುತ್ತೆ ಅಂದರೆ ಕಾನ್ಫ್ಲಿಕ್ಟ್ ರೆಸೊಲ್ಯೂಷನ್ ಅಂತ ಹೇಳ್ತೀವಿ. ಸಂಘರ್ಷ ಅಂದರೆ ಪ್ರಾಬ್ಲಮ್ಸ್ ಬಂದಾಗ ಹೇಗೆ ಸಾಲ್ವ್ ಮಾಡ್ಕೊಳ್ತೀರಾ, ಅದನ್ನು ಇಗ್ನೋರ್ ಮಾಡಿಬಿಡ್ತೀರಾ, ಬಿಟ್ಬಿಡ್ತೀರಾ, ಅಥವಾ ಇಬ್ಬರು ಕೂತ್ಕೊಂಡು ಅದ್ರ ಜೊತೆ I mean ಆ ಪ್ರಾಬ್ಲಮ್ನಲ್ಲಿ ನೀವು ಮುಳುಗಿ ಅದಕ್ಕೆ ಅದನ್ನು ಹೆಂಗೆ ಸಾಲ್ವ್ ಮಾಡ್ಬೋದು ಅಂದರೆ ಈಗಲೇ ಸಾಲ್ವ್ ಮಾಡ್ಬೋದಾ ಅಥವಾ ಇನ್ನೊಂದು ಸ್ವಲ್ಪ ಟೈಮ್ ತೊಗೋಬೇಕಾ ಸಾಲ್ವ್ ಮಾಡೋಕ್ಕೆ? ಸೊ ಇಬ್ಬರು ಕೂತ್ಕೊಂಡು ಮಾತಾಡಬೇಕಾಗತ್ತೆ ಪ್ರಾಬ್ಲಮ್ ವಿಚಾರವಾಗಿ ನಾನು ಹೇಳ್ತಾ ಇರೋದು. ಯಾಕಂದರೆ ಒಂದು ಪ್ರಾಬ್ಲಮ್ ಅನ್ನೋದು ಯಾರ ಲೈಫಲ್ಲಿ ಬರಲ್ಲ. ನೀವು ಒಂಟಿಯಾಗಿದ್ದಾಗ, ಇಂಡಿವಿಜುವಲ್ ಆಗಿದ್ದಾಗ ಕೂಡ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ. ಅದನ್ನು ನೀವು ಒಂಟಿಯಾಗಿ ಸಾಲ್ವ್ ಮಾಡೋದು ಬೇರೆ ವಿಚಾರ. ಬಟ್ ನೀವು ಫ್ಯಾಮ್ಲಿ ಜೊತೆ ಸಾಲ್ವ್ ಮಾಡ್ತಾ ಇದ್ದೀರಾ, ನಿಮ್ಮ ಹಸ್ಬೆಂಡ್ ಜೊತೆ, ನಿಮ್ಮ ವೈಫ್ ಜೊತೆ ಹೇಗೆ ಸಾಲ್ವ್ ಮಾಡ್ತಾ ಇದ್ದೀರಾ, ಅಥವಾ ಅದನ್ನ ಇಗ್ನೋರ್ ಮಾಡಿಕೊಂಡು ಅದನ್ನಲ್ಲೇ ಬಿಟ್ಬಿಡ್ತಿದ್ದೀರಾ? ಯಾಕಂದರೆ ಒಂದು ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡಲಿಲ್ಲ ಅಂದರೆ ದಿನನಿತ್ಯದಲ್ಲಿ ಎಷ್ಟೋ ಪ್ರಾಬ್ಲಮ್ಸು ಅನ್ರಿಸಾಲ್ವ್ಡ್ ಇಶ್ಯೂಸ್ ಆಗೋಗುತ್ತೆ. ಈಗ ಮನೇಲಿ ಏನೋ ಒಂದು ಕೆಟ್ಟು ಹೋಗಿದೆ, ಯಾವುದೋ ಒಂದು ವಸ್ತು ಕೆಟ್ಟು ಹೋಗಿದೆ, ನಿಮ್ಮ ವೈಫ್ ಹೇಳ್ತಾರೆ ಇದನ್ನು ಸರಿ ಮಾಡಬೇಕು ಅಂತ. ಅದಕ್ಕೆ ನೀವು ಏನು ಎಫರ್ಟ್ಸ್ ಹಾಕಿ ನೀವು ಏನು ಮಾಡ್ತಾ ಇದ್ದೀರಾ, ಅದನ್ನು ಸರಿ ಮಾಡಿಕೊಟ್ರಾ? ಒಬ್ಬೊಬ್ಬರು ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಮಾಡೋದೇ ಇಲ್ಲ. ಸೊ ಇದು ಒಂದು ಕಾನ್ಫ್ಲಿಕ್ಟ್ ಆಗ್ಬೋದು, ಇದು ಒಂದು ಜಗಳ ಬಂದ್ಬಿಡ್ಬೋದು ಮನೇಲಿ. ಸೊ ಆವಾಗಿನ ವಿಚಾರ ಅಟ್ಲೀಸ್ಟ್ ಆ ವಾರದಲ್ಲಿ ನಡುವ ನಡೆಯುವಂಥ ಒಂದು ಪ್ರಾಬ್ಲಮ್ನ ಇಬ್ಬರು ಹೇಗೆ ಸಾಲ್ವ್ ಮಾಡ್ತಾ ಇದ್ದೀರಾ ಒಟ್ಟಿಗೆ ಅನ್ನೋದು ಮ್ಯಾಟರ್ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ಚಿಕ್ಕ ಪ್ರಾಬ್ಲಮ್ ಆಗಿರ್ಬೋದು, ದೊಡ್ಡ ಪ್ರಾಬ್ಲಮ್ ಆಗಿರ್ಬೋದು, ಅದೆಲ್ಲ ವಿಚಾರನೇ ಅಲ್ಲ. ಒಂದೊಂದು ಸಲ ಚಿಕ್ಕ ಪ್ರಾಬ್ಲಮಿಂದನೇ ದೊಡ್ಡ ದೊಡ್ಡ ಜಗಳಗಳು ಶುರು ಆಗೋಗುತ್ತೆ. ಸೊ ಹಾಗೆ ಯಾವತ್ತೊಂದು ಪ್ರಾಬ್ಲಮ್ಸ್ ಕೂಡ ನೀವು ತರ್ಬೋದು. ಆವತ್ತು ಹಂಗಾಯಿತು, ನೀವು ಹಿಂಗೆ ವರ್ತಿಸಿದ್ರಿ, ನಂಗೆ ಬೇಜಾರಾಯಿತು ಅಂತ ಇವತ್ತು ಚಿಕ್ಕ ವಿಷಯಕ್ಕೆ ಬಂದಿರೋ ಜಗಳ ಹಿಂದಿಂದೆಲ್ಲ ತಂದುಬಿಡ್ತೀರ. ಸೊ ಅದು ನಡೆಯುತ್ತಲ್ವ. ಸೊ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ ಇಬ್ಬರು ಹೇಗೆ ಮಾಡ್ಕೊಳ್ತಾ ಇದ್ದೀರಾ, ಅದು ಕೂಡ ಒಂದು ಸಿಕ್ಸ್ತ್ ಫೌಂಡೇಶನ್ ಆಗುತ್ತೆ. ಲಾಸ್ಟ್ ಸೆವೆಂತ್ ಫೌಂಡೇಶನ್ ಏನಾಗುತ್ತೆ ಅಂದರೆ ಬೆಳವಣಿಗೆ. ನಿಮ್ಮ ರಿಲೇಷನ್ಶಿಪ್ನಲ್ಲಿ ಗ್ರೋತ್ ಮೈಂಡ್ಸೆಟ್ ಇಬ್ಬರು ಇಟ್ಕೋಬೇಕಾಗತ್ತೆ. ಅಂದರೆ ನೀವು ಬೆಳಿಬೇಕಾಗುತ್ತೆ, ನಿಮ್ಮ ಪಾರ್ಟ್ನರ್ ಬೆಳಿಬೇಕಾಗತ್ತೆ. ಒಂದೊಂದು ಫ್ಯಾಮ್ಲಿಲಿ ಹೇಗಿರುತ್ತೆ ಅಂದರೆ ಹಸ್ಬೆಂಡ್ ಮಾತ್ರ ಬೆಳ್ಕೊಂಡು ಹೋಗ್ತಾರೆ, ಮುಂದೆ ಹೋಗ್ತಾರೆ, ಎಲ್ಲದರಲ್ಲೂ ಚೆನ್ನಾಗಿರ್ತಾರೆ, ವೈಫ್ ತುಂಬಾ ಅನ್ಹ್ಯಾಪಿ ಆಗಿರ್ತಾರೆ. ಒಂದೊಂದು ಕೇಸಸ್ನಲ್ಲಿ ಅದು ರಿವರ್ಸ್ ಆಗಿರುತ್ತೆ. ಹಸ್ಬೆಂಡ್ ಬರೀ ಕೆಲಸ ಕಾರ್ಯ ಅಂತ ಎಲ್ಲವನ್ನು ತ್ಯಾಗ ಮಾಡಿಬಿಟ್ಟಿರ್ತಾರೆ, ವೈಫ್ ಎಲ್ಲ ರೀತಿಯಾದ ಬೆನಿಫಿಟ್ಸ್ನು ತಗೊಳ್ತಾ ಇರ್ತಾರೆ. ಸೊ ಅದು ವೈಸ್ ವರ್ಸ ಹೇಗಾದರೂ ಆಗ್ಬೋದು, ಬಟ್ ಗ್ರೋತ್ ಅನ್ನೋದು ಎರಡು ಕಡೆಯಿಂದನೂ ಇರಬೇಕಾಗತ್ತೆ. ಇಬ್ಬರು ಬೆಳೆದಾಗ ಚೆನ್ನಾಗಿ ಒಂದು ಒಳ್ಳೆಯ ಬಣ ಬೆಳವಣಿಗೆ ಆದಾಗ ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಅವ್ರ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಹೇಗೆ ಸಪೋರ್ಟಿವ್ ಆಗಿದ್ದೀರಾ ನಿಮ್ಮ ಪಾರ್ಟ್ನರಲ್ಲಿ, ನೀವು ಹೇಗೆ ಮೋಟಿವೇಟ್ ಮಾಡ್ತಾ ಇದ್ದೀರಾ, ಎನ್ಕರೇಜ್ ಮಾಡ್ತಾ ಇದ್ದೀರಾ, ನೀನು ಮನೇಲೇ ಇರುವಂಥ ಅವ್ರಿಗೆ ಡಿಮೋಟಿವೇಟ್ ಮಾಡ್ತಾ ಇದ್ದೀರಾ, ಹಾಗೂ ಮನೆಯಲ್ಲಿರುವಂಥ ವೈಬ್ಸ್ ಹೇಗಿದೆ, ನೀವಿಬ್ಬರು ಒಟ್ಟಿಗೆ ಕೂತಾಗ ಮುಂದೆ ಏನು ಮಾಡ್ಬೋದು ಅನ್ನೋ ಪ್ಲ್ಯಾನ್ಸ್ ಇದೆ ನಿಮಗೆ. ಇಷ್ಟೇ ಸಾಕು ಅಂತ ಇದ್ರೂ ಒಬ್ಬೊಬ್ರಿಗೆ ಹಾಗೆ ಇರೋಕ್ಕಿಷ್ಟ, ಇಷ್ಟೇ ಸಾಕು ಅಂತ ಇರ್ತಾರೆ, ಅದು ಬೇರೆ ವಿಚಾರ. ಆದರೆ ನಾನು ಹೇಳ್ತಾ ಇರೋದು ಒಂದು ನಿಂತ ನೀರಾಗಬಾರ್ದು ನಿಮ್ಮ ರಿಲೇಷನ್ಶಿಪ್. ನಿಂತ ನೀರಾದಾಗ, ಸ್ಟ್ಯಾಗ್ನೆಂಟ್ ಆದಾಗ ಲೇಸಿ ಲೇಸಿನೆಸ್ ಅಂದರೆ ಏನೂ ಮಾಡಬಾರ್ದು ಅನ್ನುವಂಥ ಫೀಲ್ ಬರುತ್ತೆ, ಅಥವಾ ಡಿಸ್ಟ್ರಾಕ್ಷನ್ ಆಗ್ಬೋದು, ನಿಮಗೆ ಬೇರೆ ಕಡೆಗೆ ಡಿಸ್ಟ್ರಾಕ್ಷನ್ ಆಗ್ಬೋದು, ಬೇರೆಯವರ ಕಡೆಗೆ ಡಿಸ್ಟ್ರಾಕ್ಷನ್ ಆಗ್ಬೋದು.
ಸೊ ಈ ಥರ ಎಷ್ಟೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಅಫೇರ್ಸ್ ಆಗ್ಬೋದು, ಗ್ರೋತ್ ಇಲ್ಲ ರಿಲೇಷನ್ಶಿಪ್ನಲ್ಲಿ ಅಂದರೆ. ಸೊ ಇದನ್ನೆಲ್ಲ ನೀವು ಮೈಂಡ್ನಲ್ಲಿ ಇಟ್ಕೊಂಡು ಅರ್ಥ ಮಾಡ್ಕೊಂಡು ಅದನ್ನ ನೀವು ಅಪ್ಲೈ ಮಾಡಿದಾಗ, I know ನೀವು ಹೇಳ್ಬೋದು, ನೀವು ಹೇಳ್ಬಿಡ್ತೀರಾ ಮೇಡಮ್ ಬಾಯಲ್ಲಿ ಇದನ್ನೆಲ್ಲ ಮಾಡೋದು ಎಷ್ಟು ಕಷ್ಟ ಅಂತ. ಆದರೆ ಎಲ್ಲ ಕೂಡ ಒಂದೇ ದಿನದಲ್ಲಿ ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಾಸಿಟಿವ್ ಆಗಿ ಹಾಕಿದಾಗ ರಿಸಲ್ಟ್ಸ್ನ ನೀವು ಕ್ರಮೇಣವಾಗಿ ನೋಡ್ತಾ ಬರ್ತೀರಾ. That's what it it is. Hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಇನ್ಯಾವ ರೀತಿಯಾದ ಟಾಪಿಕ್ಸ್ ಇಷ್ಟ ಆಗುತ್ತೆ ಅಂತ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಆ ಟಾಪಿಕ್ಸ್ನ ತೊಗೊಂಡು ವೀಡಿಯೋಸ್ನ ಮಾಡ್ತೀನಿ, ಹೆಲ್ಪ್ ಆಗುತ್ತೆ ಎಲ್ರಿಗೂ ಅಂದರೆ.